ಟೀ ಪ್ರಿಯರಿಗೆ ಬಿಸಿ ಬಿಸಿಯಾಗಿರುವ ಮಸಾಲೆ ಟೀ ಮಾಡ್ಕೊಂಬರೋಣವಾ? Hello friends, welcome back to my channel. ಮೊದಲಿಗೆ ಎರಡು ಗ್ಲಾಸ್ ನೀರನ್ನು ಬಿಸಿಗಿಟ್ಕೊಳ್ಳೋಣ. ನಂತರ ಒಂದೆರಡು ಗ್ಲಾಸಿಗಾಗೋಷ್ಟು ಬೆಲ್ಲ, ಒಂದೆರಡು ಲವಂಗ, ಹಾಗೆ ಒಂದು ಏಲಕ್ಕಿನ ಪುಡಿ ಮಾಡಿದ್ದೀನಿ. ಒಂದು ಇಂಚು ಶುಂಠಿನ ಸ್ವಲ್ಪ ಜಜ್ಕೊಂಡಿದ್ದೀನಿ. ಇದನ್ನು ಈ ನೀರಿಗೆ ಹಾಕೊಳ್ಳೋಣ. ಇದು ಚೆನ್ನಾಗಿ ಕುದಿಬೇಕು. ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಟೀ ಪೌಡರ್ ನೀವು ಯಾವತ್ತು ಬಳಸ್ತೀರಾ ಅದು ತೊಗೊಳ್ಳಿ. ನಾನು ಕಣ್ಣನ್ ದೇವನ್ ಟೀ ಪೌಡರನ್ನು ಹಾಕಿದ್ದೀನಿ, ಒಂದೂವರೆ ಚಮಚದಷ್ಟು ಹಾಕಿದ್ದೀನಿ. ಇದು ಚೆನ್ನಾಗಿ ಕುದ್ದು ಒಂದು ಕಲ್ಲರಿಗೆ ಬರುತ್ತೆ. ಅಲ್ಲಿವರೆಗೂ ಇದನ್ನು ಇದರ ಅಂಶ ಎಲ್ಲ ಬಿಟ್ಕೊಳ್ಳೋವರೆಗೂ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದೀತಾ ಇದೆ. ಕೆಲವೊಂದು ಸಲ ಹುಳಿ ಬೆಲ್ಲ ಆಗಿದ್ದರೆ ಟೀ ಒಡೆದೋಗುತ್ತೆ. ಹಾಗಾಗಿ ಹಾಲು ಕೂಡ ಚೆನ್ನಾಗಿ ಬಿಸಿ ಇರಬೇಕು. ಟೀ ಎಷ್ಟು ಬಿಸಿಯಾಗಿರುತ್ತೋ ಅದೇ ಥರ ಹಾಲು ಕೂಡ ಬಿಸಿಯಾಗಿರೋದನ್ನು ಹಾಕಿದರೆ ಈ ಟೀ ಒಡೆದೋಗಲ್ಲ. ಕೆಲವೊಂದು ಬೆಲ್ಲಗಳಲ್ಲಿ ಸ್ವಲ್ಪ ಹುಳಿ ಅಂಶ ಇರುತ್ತೆ. ಅಂಥ ಟೀ ಒಡೆದೋಗಬಾರ್ದು ಅಂದರೆ ಜ ಚೆನ್ನಾಗಿ ಕಾದಿರುವ ಹಾಲನ್ನು ಹಾಕಿ ಟೀ ಮಾಡಿದರೆ ಟೀ ಒಡೆದೋಗಲ್ಲ, ತುಂಬ ಚೆನ್ನಾಗಿ ಟೀ ಬರುತ್ತೆ. ನೋಡಿ, ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬರೋವರೆಗೂ ಇದನ್ನು ಬಿಸಿ ಮಾಡಿಕೊಂಡು ನಂತರ ಸ್ಟವನ್ನು ಆಫ್ ಮಾಡ್ಕೊಂಬಿಡಿ. ಇವಾಗ ಘಮಘಮಿಸುವ ತುಂಬ ರುಚಿಕರವಾಗಿರುವ ನಮ್ಮ ಮಸಾಲ ಟೀ ರೆಡಿ ಆಯಿತು. ಇನ್ನು ಕೆಲವರು ಮಂದ ಬರಬೇಕಂತ ಸ್ವಲ್ಪ ಹಾಲಿನ ಪೌಡರ್ ಹಾಕ್ತಾರೆ. ನಾನಿಲ್ಲಿ ಹಾಲಿನ ಪೌಡರ್ ಮಿಕ್ಸ್ ಮಾಡಿಲ್ಲ. ಸಿಂಪಲಾಗಿ ಈ ರೀತಿ ಕೂಡ ನಾವು ಮಸಾಲ ಟೀನ ಮಾಡಿಕೊಂಡು ಕುಡಿಬೋದು. ಕೆಲವರು ಪಾರ್ಲೆಜಿ ಬಿಸ್ಕೆಟ್ ಅಥವಾ ಬಿಸ್ಕೆಟ್ಗಳನ್ನು ಫ್ಲೇವರ್ ಬಿಸ್ಕೆಟನ್ನು ಹಾಕ್ತಾರೆ. ಇಲ್ಲಿ ನಾನು ಯಾವುದೇ ಆದ ಬಿಸ್ಕೆಟ್ ಹಾಲಿನ ಪುಡಿ ಏನೂ ಬಳಸಿಲ್ಲ, ಸಿಂಪಲ್ಲಾಗಿ ನಾನು ಮಾಡಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಚಿಕ್ಕ ವಿಡಿಯೋದಲ್ಲಿ ಮಸಾಲ ಟೀ ಹೇಗೆ ನಾವು ಮಾಡ್ಕೊಳ್ತೀವಿ ಅಂತ ಶೇರ್ ಮಾಡಿದ್ದೀನಿ. ಈ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲಲ್ಲಿ ಇನ್ಮೇಲೆ ನವರಾತ್ರಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.